ಹಾಗಲಕಾಯಿ ಚಟ್ನಿ ಮಾಡೋದು ಹೇಗೆ ಅಂದರೆ, ಹಾಗಲಕಾಯಿ ಬೇಕು, ಒಣಮೆಣ್ಸಿನ್ಕಾಯಿ ಗುಂಟೂರು ಬ್ಯಾಡಗಿ ಎರಡು ಇಟ್ಕೊಂಡಿದ್ದೀನಿ, ಕರಿಬೇವು, ಇಂಗು, ಕಡಲೆಬೇಳೆ, ಉದ್ದಿನಬೇಳೆ, ಬೆಲ್ಲ, ಉಪ್ಪು, ನೀರು, ಕೊಬ್ಬರಿ. ಫಸ್ಟು ಇದನ್ನು ಹುರ್ಕೊಳ್ತೀನಿ. ಸರಿ, ಒಂಚೂರು ತುಪ್ಪ ಒಂಚೂರು ತುಪ್ಪ ಹಾಕಿ ಇವಾಗ ಮೆಣಸಿನ್ಕಾಯಿ ಹುರ್ಕೊತೀನಿ. ಕರಿಬೇವು ಮೆಣಸಿನ್ಕಾಯಿ ಎರಡು ಹಾಕ್ತಿದ್ದೀನಿ. ಇದು ಚೆನ್ನಾಗಿ ಹುರ್ಕೊತಿದ್ದೀನಿ ಮೆಣಸಿನ್ಕಾಯಿ. ಅದು ಒಂದು ಒಂಥರ ಹುರಿದಿರೋದು ಈ ಈ ಥರ ಆಗಬೇಕು, ಒಂಚೂರು ಚೆನ್ನಾಗಿ ಗರಗರ ಅನ್ನೋ ಥರ ಹುರಿದ್ಬಿಟ್ಟು ಅದನ್ನು ಇವಾಗ ಇದಾಗಿದೆ. ಇದು ತೆಗೆದು ಇದಕ್ಕೆ ಹಾಕ್ತೀನಿ. ಈಗ ಕಡಲೆಬೇಳೆ ಹಾಕ್ತೀನಿ. ಇಂಗು ಇದೆ ಅದರಲ್ಲೇ, ಇಂಗು ಕಡಲೆಬೇಳೆ ಒಂದು ಸ್ವಲ್ಪ ಇದು ಹುರಿತಿದ್ದಂಗೆ ಆಮೇಲೆ ಉದ್ದಿನಬೇಳೆ ಹಾಕ್ಕೊತೀನಿ. ಒಟ್ಟಿಗೆ ಹಾಕಿದ್ರೆ ಅದು ಇದಾಗುತ್ತೆ, ಘಮ್ಮಂತ ಕಮ್ಮಿ ಉರಿನಲ್ಲೇ ಘಮ್ಮಂತ ಹುರ್ಕೋತಿದ್ದೀನಿ. ಇದು ಸ್ವಲ್ಪ ಹಾಕ್ತಿದ್ದಂಗೆ ಉದ್ದಿನಬೇಳೆ ಹಾಕ್ತೀನಿ, ಘಮ್ ಅಂತ ಇದಾಗಬೇಕು. ಈಗ ಉದ್ದಿನಬೇಳೆನೂ ಅದ್ರ ಜೊತೆಯಲ್ಲೇ ಹಾಕ್ತೀನಿ. ಸಣ್ಣೂರಿನಲ್ಲೇ ಹುರಿಬೇಕು ಅದು. ಉದ್ದು ಉದ್ದಿನಬೇಳೆ ಇಂಗು ಇದ್ರ ಜೊತೆ ಹುರಿದ್ರಂತೂ ಘಮ್ ಅಂತಿರುತ್ತೆ. ಉದ್ದಿನಬೇಳೆ ಹುರಿತಿದ್ದಿತ್ತು ಘಮ್ಮ ಚೆನ್ನಾಗಿರುತ್ತೆ. ಘಮ್ ಅಂತ ಹುರ್ಕೋಬೇಕು ಚಟ್ನಿಗೆ. ನಾನಿವಾಗ ಒಂದು ಸ್ಪೂನು ಕಡಲೆಬೇಳೆ, ಒಂದು ಸ್ಪೂನ್ ಉದ್ದಿನಬೇಳೆ ತೊಗೊಂಡಿದ್ದೀನಿ. ಸರಿ, ಒಂದು ಒಂದು ಹಾಗಲಕಾಯಿಗೆ ಒಂದು ಸ್ಪೂನ್ ಕಡಲೆಬೇಳೆ, ಒಂದು ಸ್ಪೂನು ಉದ್ದಿನಬೇಳೆ, ಒಂಚೂರು ಇಂಗು, ಆಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ನಾಲ್ಕು ತೊಗೊಂಡಿದ್ದೀನಿ, ಒಂದು ಎರಡು ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇವಾಗ ಇದು ಘಮ್ ಅಂತ ಹುರಿದಿದ್ದಾಗಿದೆ. ಇವಾಗ ಅದಕ್ಕೆ ತೆಕ್ಕೊಂಬಿಡೋಣ. ಈಗ ಅದು ಹುರಿದಿದ್ದಾಗಿದೆ, ಇವಾಗ ತೆಕ್ಕೋತೀನಿ.
ಇವಾಗ ಮತ್ತೆ ಇಡ್ತಾಯಿದ್ದೀನಿ. ಇಟ್ಟು ಸುಮ್ಮನೆ ಒಂದು ಒಂದು ತೊಟ್ಟಷ್ಟೆ, ಜಾಸ್ತಿ ಏನು ಎಣ್ಣೆ ಏನು ಬೇಕಿಲ್ಲ ಇದಕ್ಕೆ. ನಾನಿವಾಗ ಹಾಗಲಕಾಯಿ ಹೆಚ್ಕೊಂಡಿದ್ನಲ್ಲ ಸಣ್ಣಕ್ಕೆ, ಅದನ್ನು ಹಾಕ್ತಾಯಿದ್ದೀನಿ. ಅದನ್ನು ಒಂಚೂರು ಚೆನ್ನಾಗಿ ಬಾಡಿಸ್ತೀನಿ, ಚೆನ್ನಾಗಿ ಬಾಡಿಸ್ತೀನಿ. ಎಣ್ಣೆ ಏನು ತುಂಬ ಏನು ಹಾಕೋದು ಬೇಕಿಲ್ಲ, ಚೆನ್ನಾಗಿ ಬಾಡಿಸ್ಬೇಕದು. ಬಾಡಿಸ್ಬಿಟ್ಟು ಚೆನ್ನಾಗಿ ಬಾಡಿಸ್ದೆ ಅದನ್ನು. ಕೆಲವರು ಚೆನ್ನಾಗಿ ಎಣ್ಣೆ ಹಾಕ್ಬಿಟ್ಟು ಕರ್ದಂಗೆ ಮಾಡ್ತಾರೆ, ಆದರೆ ಅಷ್ಟು ಎಣ್ಣೆ ಹಾಕೋದು ನಂಗೆ ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ಒಂಚೂರು ತುಪ್ಪ ಹಾಕ್ಬಿಟ್ಟು ಬಾಡಿಸ್ಬಿಟ್ಟು, ಎಣ್ಣೆನೋ ತುಪ್ಪನೋ ಯಾವುದೋ ಒಂದು ಹಾಕ್ಬಿಟ್ಟು ಬಾಡಿಸ್ಬಿಟ್ಟು ನಾನೇನು ಮಾಡ್ತೀನಿ ಅಂದರೆ ಈ ಕುಕ್ಕರ್ಗೆ ಹಾಕ್ಬಿಡ್ತೀನಿ. ಕುಕ್ಕರ್ಗೆ ಹಾಕಿ ಕುಕ್ಕರ್ಗೆ ಹಾಕ್ಬಿಟ್ಟು ಅದಕ್ಕೊಂದು ಒಂದು ಒಂದು ಸ್ವಲ್ಪ ಒಂದು ಎಷ್ಟು ಹೇಳಬೇಕು, ಒಂದು ನಾಲ್ಕು ಸ್ಪೂನು ನೀರು ಹಾಕ್ಬಿಟ್ಟು ಬಾಡಿಸ್ಬಿಟ್ರೆ ಆಗ, ಅಂದರೆ ಕುಕ್ಕರಲ್ಲಿ ಕೂಗಿಸ್ಬಿಟ್ರೆ ಒಂದು ಸರ್ತಿ ಕೂಗಿಸಿದ್ರೆ ಸಾಕು. ಇವಾಗ ಇಲ್ಲಿ ಬಾಣಲೆಗೆ ಒಂಚೂರು ಉಪ್ಪು ಹಾಕಿ, ನಾವು ಎಷ್ಟು ಹಾಕಬೇಕೋ ಉಪ್ಪು ಒಂಚೂರು ಬಾಡ್ಸಾಕಿದ್ರೆ ರುಚಿ ಅಂತ ಹೇಳ್ತಾರೆ. ಹಾಗಾಗಿ ನಾನೊಂಚೂರು ಬಾಡಿಸ್ಬಿಡ್ತೀನಿ ಅದು. ಆಮೇಲೆ ಅದಕ್ಕೆ ಅದಕ್ಕೇ ಕೊಬ್ಬರಿ ಹಾಕ್ತೀನಿ. ಕೊಬ್ಬರಿನ ಒಂಚೂರು ಚೆನ್ನಾಗಿ ಬಾಡಿಸ್ಬೇಕು. ಕಾರಣ ಅಂದರೆ ನಿಮಗೆ ಇರುತ್ತೆ ಅದು, ನಿಮ್ಮ ಚೆನ್ನಾಗಿ ಹಳಸೋಗಲ್ಲ ಬೇಗ, ಒಂದು ಪಿತ್ತ ಆಗಲ್ಲ ಅಂತ ಹೇಳ್ತಾರೆ. ಹಸಿ ಕೊಬ್ಬರಿ ತಿಂದರೆ ಪಿತ್ತ ಅಂತ ಹೇಳ್ತಾರೆ, ಬಾಡಿಸಿ ನಾವು ಉಪಯೋಗಿಸಿದ್ರೆ ಪಿತ್ತ ಆಗಲ್ಲ. ಹಾಗಾಗಿ ಚೆನ್ನಾಗಿ ಬಾಡಿಸ್ತೀವಿ. ಇದು ಇವಾಗ ಚೆನ್ನಾಗಿ ಬಾ ಬಾಡ್ ಬಾಡಿಸಿದ್ದೀನಿ. ಸರಿ, ಇದನ್ನು ಒಂದು ಪ್ಲೇಟಿಗೆ ಹಾಕ್ಕೋತೀನಿ. ಇದಕ್ಕೆ ಒಂದು ಒಂದಿಷ್ಟೇ ಇಷ್ಟು ಬೆಲ್ಲ ಹಾಕ್ತಿದ್ದೀನಿ. ಚೆನ್ನಾಗಿ ಬಾಡಿಸಿ, ಓಕೆನಾ? ಇದನ್ನು ಪಕ್ಕಕ್ಕೆ ಇಟ್ಕೋತೀನಿ.
ಇವಾಗ ಏನು ಮಾಡ್ತೀನಿ ಅಂದರೆ, ಈ ಕುಕ್ಕರ್ಗೆ ನಾನು ಬಾಡಿಸಿ ಹಾಕಿದ್ನಲ್ಲ, ಒಂದು ಹಾಗಲಕಾಯಿ ಹೆಚ್ಚಿ ಬಾ ಎಣ್ಣೆ ಎಣ್ಣೆ ತುಪ್ಪ ಹಾಕಿ ಒಂಚೂರು ಬಾಡಿಸಿದ್ನಲ್ಲ, ಅದಕ್ಕೊಂದು ಸ್ವಲ್ಪ ನೀರು ಹಾಕ್ತೀನಿ ನೋಡಿ, ಜಾಸ್ತಿ ಏನಿಲ್ಲ ಅಷ್ಟೇ. ಒಂದು ಸರ್ತಿ ಕೂಗಿಸ್ತೀನಿ. ಹಿಂಗೆ ಹಾಕಿಬಿಟ್ಟು ಮುಚ್ಚಿಬಿಟ್ಟು ಮುಚ್ಚಿಬಿಟ್ಟು ಅದನ್ನು ವೆಯ್ಟ್ ಹಾಕಿ ಸ್ಟೀಮ್ ಬರ್ತಿದ್ದಂಗೆ ವೆಯ್ಟ್ ಹಾಕಿದೆ. ಅದು ಒಂದು ಸರ್ತಿ ಕೂಗಲಿ, ಒಂದೇ ಸರ್ತಿ ಸಾಕು, ಅದು ಬೇಯುತ್ತೆ, ತೊಂದರೆ ಇಲ್ಲ, ಬಾಡಿಸಿರ್ತೀವಲ್ಲ. ಒಂದು ಸರ್ತಿ ಅಥವಾ ಎರಡು ಸರ್ತಿ ಕೂಗ್ಸಿದ್ರೆ ಸಾಕು. ಇವಾಗ ಅದು ಕೂಲಾಗಕ್ಕೆ ಬಿಡ್ತೀನಿ. ಇವಾಗ ಇವಾಗ ಮಿಕ್ಸಿಗೆ ಹಾಕ್ತೀನಿ. ಫಸ್ಟು ಈ ಇದು ಕಡಲೆಬೇಳೆ, ಉದ್ದಿನಬೇಳೆ, ಮೆಣಸಿನ್ಕಾಯಿ ಎಲ್ಲ ಹಾಕಿ ಒಂದು ಸರ್ತಿ ಅದು ಕೊಬ್ಬರಿ, ಆಮೇಲೆ ಒಂಚೂರು ಹುಣಸೆಹಣ್ಣು ಹಾಕಿ ಮಿಕ್ಸಿಗೆ ಹಾಕ್ಕೋಬೇಕು. ಇವಾಗ ಇವಾಗ ಆ ಮೆಣಸಿನ್ಕಾಯಿ ಕ ಇದು ಹುರಿದಿರೋದೆಲ್ಲ ಐಟಮ್ಮು ಹಿಂಗೆ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ, ಹಿಂಗೆ ತರಿ ತರಿಯಾಗಿದೆ. ಈಗ ಏನು ಮಾಡ್ತೀನಿ, ಈ ಹಾಗಲಕಾಯಿ ಬೇಯಿಸಿರೋದನ್ನು ಇದಕ್ಕೆ ಹಾಕ್ತೀನಿ. ಇದನ್ನು ಹಾಕಿ ನುಣ್ಣಗೆ ರುಬ್ತೀನಿ. ಅದಕ್ಕೆ ಹೆಚ್ಚಿಗೆ ಏನು ನೀರು ಬೇಕಿಲ್ಲ, ಗಟ್ಟಿಯಾಗಿ ರುಬ್ಕೋಬೇಕು. ಈಗ ಇದಕ್ಕೆ ಎಲ್ಲ ರುಬ್ಬಿಟ್ಟು, ಆದರೆ ನಾನು ಇವಾಗ ನೀರನ್ನ ಜಾಸ್ತಿ ಹಾಕಿಲ್ಲ, ಬೇಯಿಸಿದ ನೀರೇ ಒಂದು ಸ್ವಲ್ಪ ಇತ್ತು, ಅದನ್ನೇ ಹಾಕಿ ರುಬ್ಬಿದೆ. ಸರಿ, ಇವಾಗ ಒಂದು ಒಗ್ಗರಣೆ ಹಾಕಿ ಹಾಕ್ತಿದ್ದೀನಿ. ಒಗ್ಗರಣೆ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕಿದ್ರೆ ನಿಮಗೆ ಹಾಗಲಕಾಯಿ ಚಟ್ನಿ ರೆಡಿ. ಆ್ಯಕ್ಚುಲಿ ಅನ್ನ ಕಲಿಸ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಂದು ಸರ್ತಿ ಮಾಡಿ ತಿಂದು ನನಗೆ ಹೇಳಿ ಹೇಗಿದೆ ಅಂತ, ಓಕೆನಾ? ಆರೋಗ್ಯಕ್ಕೂ ಒಳ್ಳೆಯದು. ಇದಕ್ಕೇನು ಹೆಚ್ಚಿಗೆ ಬೆಲ್ಲ ಇಲ್ಲ, ತುಂಬ ಹುಣಸೆಹಣ್ಣು ಹಾಕೋಷ್ಟಿಲ್ಲ, ರುಚಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಮಾಡ್ಕೊಂಡು ತಿಂದು ನನಗೆ ಹೇಳಿ ಹೇಗೆ ಬಂತು ಅಂತ ನಿಮ್ಮ.